ಹಾಯ್ ಫ್ರೆಂಡ್ಸ್, ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಮಹಾಬಲೇಶ್ವರದ ವ್ಯೂ ಪಾಯಿಂಟ್ಸ್, ಮಹಾಬಲೇಶ್ವರದ ಪುರಾತನ ದೇವಾಲಯದ ಬಗ್ಗೆ ಹೇಳ್ತಾ ಹೋಗಿದ್ದೀವಿ. ಇಂದಿನ ವಿಡಿಯೋದಲ್ಲಿ ಮಹಾಬಲೇಶ್ವರದಲ್ಲೇ ಅತಿ ಸುಂದರವಾದ, ಅತಿ ಎತ್ತರವಾದ ಜಲಪಾತಗಳಲ್ಲೊಂದಾದಂಥ ಲಿಂಗಮಾಲಾ ವಾಟರ್ ಫಾಲ್ಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ತಪ್ಪದೆ ಹಾಗೆ ವೀಕ್ಷಣೆ ಮಾಡಿ. ಈ ಲಿಂಗಮಾಲಾ ಜಲಪಾತವು ಮಹಾಬಲೇಶ್ವರದಿಂದ ಪಂಚಗಣಿಗೆ ಹೋಗೋ ರಸ್ತೆಯಲ್ಲೇ ಸಿಗುತ್ತೆ. ಮಹಾಬಲೇಶ್ವರ ನಗರದಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿ ಲಿಂಗಮಾಲಾ ಜಲಪಾತ ಸಿಗುತ್ತೆ. ಲಿಂಗಮಾಲಾ ವಾಟರ್ ಫಾಲ್ಸ್ಗೆ ಒಬ್ಬರಿಗೆ ಎಂಟ್ರೆನ್ಸ್ ಫೀಸ್ ಇಪ್ಪತ್ತು ರೂಪಾಯಿ ಇದೆ. ಮಹಾಬಲೇಶ್ವರದ ಆಳವಾದ ಕಣಿವೆಗಳ ಮೂಲಕ ಹರಿಯುವ ವೀಣಾ ನದಿಯಿಂದ ಈ ಜಲಪಾತವು ನೈಸರ್ಗಿಕವಾಗಿ ಸೃಷ್ಟಿಯಾಗಿದೆ. ವೀಣಾ ನದಿ ಹೇಗೆ ಉಗಮ ಆಯಿತು ಅಂತ ನಾನು ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ನಾವು ಸ್ಟಾರ್ಟಿಂಗ್ ಎಂಟ್ರಿ ಆಗ್ತಿದ್ದ ಹಾಗೆಯೇ mini water falls view point ಸಿಗುತ್ತೆ. ಈ ಮಿನಿ ವಾಟರ್ ಫಾಲ್ಸ್ ವ್ಯೂ ಪಾಯಿಂಟಿಂದ ಮೇನ್ ವಾಟರ್ ಫಾಲ್ಸ್ ವ್ಯೂ ಪಾಯಿಂಟ್ಗೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ನಾವೀಗ ನೋಡ್ತಾ ಇರೋದು mini water falls view point. ಇಲ್ಲಂತೂ ತುಂಬಾ ವಾಟರ್ ಗೇಮ್ಸ್ ಇದೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದೆ, ಇಲ್ಲಿ ಸ್ವಿಮ್ ಮಾಡ್ಬೋದು, ಕಯಾಕ್ ಮಾಡ್ಬೋದು, ಬೋಟಿಂಗ್ ಮಾಡ್ಬೋದು. ತುಂಬ ಅಡ್ವೆಂಚರಸ್ ವಾಟರ್ ಗೇಮ್ಸ್ ಇದೆ. ನೀವೇನಾದರೂ ಫೋಟೋಸ್ ತೊಗೋಬೇಕು, ರೀಲ್ಸ್ ಮಾಡಬೇಕಂತ ಅಂದರೆ Lingmala mini water falls point ಇದೆಯಲ್ಲ, ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಮಿನಿ ವಾಟರ್ ಫಾಲ್ಸ್ ಪಾಯಿಂಟ್ ಮುಗಿಸ್ಕೊಂಡು ಮೇನ್ ವಾಟರ್ ಫಾಲ್ಸ್ ಪಾಯಿಂಟ್ಗೆ ನಿಯರ್ಲಿ ಒಂದು ಮೂವತ್ತು ನಿಮಿಷ ಬೈ ವಾಕಲ್ಲಿ ನಾವು ನಡ್ಕೊಂಡು ಹೋಗಬೇಕು. ನಮ್ಮ ಎಡಭಾಗದಲ್ಲಿ ವೀಣಾ ನದಿ ಹಾಯ್ದು ಹೋಗುತ್ತೆ, ಬಲಭಾಗದಲ್ಲಿ ಫಾರೆಸ್ಟ್ ಇದೆ. ನಡ್ಕೊಂಡು ಹೋಗ್ಬೇಕಾದ್ರೆ ಅಂತ ಏನು ಭಯ ಏನಾಗೋದಿಲ್ಲ. ಸ್ವಲ್ಪ ದೂರ ಮಣ್ಣು ರೋಡ್ ಇದೆ, ಸ್ವಲ್ಪ ದೂರ ಸ್ಟೆಪ್ಸ್ ಹಾಕಿದ್ದಾರೆ. ಆರಾಮಾಗಿ ನೇಚರ್ ಜೊತೆ ವಾಕ್ ಮಾಡ್ಕೊಂಡು ಹೋಗೋ ಫೀಲ್ ಆಗ್ತಾ ಇರುತ್ತೆ. ಇದೀಗ ನಾವು ಜಲಪಾತದ ಮುಖ್ಯ ವ್ಯೂ ಪಾಯಿಂಟ್ ಹತ್ರ ಬಂದಿದ್ದೀವಿ. ಇಲ್ಲಿ ಸುಮಾರು ಐನೂರು ಅಡಿ ಎತ್ತರದಿಂದ ವೀಣಾ ನದಿ ನೆಲಕ್ಕೆ ಧುಮುಕ್ತಾ ಇದೆ.
ಫ್ರೆಂಡ್ಸ್, ಇದೇನು ದೇವಲೋಕ ಸ್ವರ್ಗದಂತೆ ಇದೆ. ನಾವು ಬಂದಿದೀವಿ ಅಮರ್ನಾಥ ಯಾವ ತರ ನೋಡಿದ್ವಿ, ಅದು ಐಸಲ್ಲಿ ಇದೆ ಈ ತರ. ಇದು ಗ್ರೀನರಿಯಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ತುಂಬಾ ಟಾಪ್ ಬಂದಿದೀವಿ. ಫಾಗ್ ಒಂದ್ಸಲಿ ಕ್ಲೋಸ್ ಆಗುತ್ತೆ, ಒಂದ್ಸಲಿ ಕ್ಲಿಯರ್ ಆಗ್ತಾ ಇದೆ.
ಹಾಂ.
ಫಾಲ್ಸ್ ನೋಡಿ, ಅಲ್ಲಿ ಮೇಲೆ ಟಾಪ್ ಇಂದ ಹಿಂಗೆ ಡಿವೈಡ್ ಆಗ್ತಾ ಇದೆ.
ಲಿಂಗಮಾಲಾ ವಾಟರ್ ಫಾಲ್ಸ್ ಮೂರು ಹಂತದ ಜಲಪಾತ ವ್ಯವಸ್ಥೆಗೆ ಹೆಸರುವಾಸಿಯಾಗಿದೆ. ನೋಡಿ, ಹಾಗೆ ಮೂರು ವಾಟರ್ ಫಾಲ್ಸು, ಒಂದ್ರ ಕೆಳಗಡೆ ಇನ್ನೊಂದು, ಇನ್ನೊಂದ್ರ ಕೆಳಗಡೆ ಇನ್ನೊಂದು, ಹೇಗೆ ವಾಟರ್ ಫಾಲ್ಸು ನೀ ಹರಿತಾ ಇದೆ ಅಂತ ಅಂದ್ಬಿಟ್ಟು ನಾನು ಸಾಧ್ಯವಾದಷ್ಟು ನನ್ನ ಮೊಬೈಲ್ನಲ್ಲಿ ಜೂಮ್ ಮಾಡಿ ನಿಮ್ಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಹೇಗೆ ಜೋಗ ಜಲಪಾತ ಫೇಮಸ್, ಹಾಗೆ ಮಹಾರಾಷ್ಟ್ರದಲ್ಲಿ ಲಿಂಗಮಾಲಾ ವಾಟರ್ ಫಾಲ್ಸ್. ಸುಮಾರು ಐನೂರು ಅಡಿ ಎತ್ತರದಿಂದ ಈ ಜಲಪಾತ ಧುಮುಕುತ್ತೆ ನೆಲಕ್ಕೆ. ಸುತ್ತಮುತ್ತ ನೋಡಿ ನೇಚರ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಾವು ಕ್ಯಾಲೆಂಡರಲ್ಲಿ ಕೆಲವೊಂದು ಫೋಟೋಸ್ ನೋಡ್ತೀವಿ, ಆ ಫೋಟೋಸ್ನ ಲೈವ್ ಆಗಿ ನೋಡಿದಾಗ ಆಗುತ್ತಾ ಇದೆ. ಸುತ್ತಮುತ್ತ ಎಲ್ಲ ನೋಡಿ, ಬೆಟ್ಟ ಗುಡ್ಡ ಸಾಲುಗಳೆಲ್ಲ. ಈ ಪ್ಲೇಸಿಗೆ ಬಂದಮೇಲೆ ನಮಗೆ ವಾಪಸ್ ಹೋಗೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಈ ಜಲಪಾತನ ವಿಸಿಟ್ ಮಾಡಬೇಕು ಅಂದರೆ ಜುಲೈಯಿಂದ ಅಕ್ಟೋಬರ್ ಮಧ್ಯದಲ್ಲಿ ವಿಸಿಟ್ ಮಾಡಿ. ಯಾಕೆ ಅಂದರೆ ಆ ಟೈಮ್ನಲ್ಲಿ ಮಳೆಗಾಲ ಇರುತ್ತೆ. ಮಳೆಗಾಲ ಟೈಮಲ್ಲಂತೂ ಈ ಜಲಪಾತ ತುಂಬ ಉಕ್ಕಿ ಹರಿಯುತ್ತೆ. ತುಂಬ ಚೆನ್ನಾಗಿ ನೀವು ನೋಡಿ ಆನಂದಿಸ್ಬೋದು. ಲಿಂಗಮಾಲಾ ವಾಟರ್ ಫಾಲ್ಸ್ ಮಾರ್ನಿಂಗ್ ಎಂಟು ಗಂಟೆಗೆ ಓಪನ್ ಆದರೆ ಸಂಜೆ ಐದೂವರೆ ಕ್ಲೋಸ್ ಆಗುತ್ತೆ. ಬಟ್ ಲಾಸ್ಟ್ ಎಂಟ್ರಿ ಇರೋದು ಐದು ಗಂಟೆಗೆ. ನೀವು ಮಾರ್ನಿಂಗ್ ಟೈಮ್ ಇಲ್ಲ ಈವ್ನಿಂಗ್ ಟೈಮ್ ವಿಸಿಟ್ ಮಾಡಿದ್ರೆ ಒಳ್ಳೊಳ್ಳೆ ಫೋಟೋಸ್ ತೊಗೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ಲಿಂಗಮಾಲಾ ವಾಟರ್ ಫಾಲ್ಸ್ನ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.